ಯಾವಳ್ ಮನೆಗೆ ಹೋಗಿದ್ದೆ? ಹ್ಮ್ ಹೇಳೋ. ನನಗ್ ಗೊತ್ತಿತ್ತು, ನನಗ್ ಗೊತ್ತಿತ್ತು ನೀನ್ ಯಾವಳನ್ನ ಇಟ್ಕೊಂಡಿದ್ಯಾ ಅಂತ. ಏನ್ ಆ ಮಿಟಿಕ್ಲಾಡಿ, ಆ ಮಿಣಿ ಮಿಣಿ ಮಿಟಿಕ್ಲಾಡಿ ನನ್ಗಿಂತ ಚೆನ್ನಾಗಿದ್ದಾಳಾ? ಹಾಕು ಆ ಬಿತ್ರಿಗ್ ಫೋನ್ ಹಾಕು. ಆ ನನ್ ಸೌತಿಗೆ ನನ್ ಗಂಡನೇ ಬೇಕಿತ್ತು.
ಅದೆಲ್ಲ ಬಿಡು, ನೀ ಹೇಳು, ರಜೆ ಎಷ್ಟು ತಗಂತಿ? ತಿಂಗ್ಳದಾಗ ನಾಲ್ಕು ದಿನ ರಜೆ ತಗಂತೀನಿ, ಅದು ಪ್ರತಿ ಭಾನುವಾರ ತಗಂದೇ ತಗಂತೀನಿ. ಏ ಇಲ್ಲ ಇಲ್ಲ, ರವಿವಾರ ರಜೆ ತಗೊಳಂಗಿಲ್ಲ, ರವಿವಾರ ಡಬಲ್ ಕೆಲಸ ಇರ್ತಾವ.
ಯಾಕ ಅವತ್ತೇನು ಡಬಲ್ ಕೆಲಸ ಇರುತ್ತ?
ರವಿವಾರ ನೀನು ಎಲ್ಲಿಗೂ ಹೋಗಲ್ಲ, ಮನೆಗೆ ಬಿದ್ದಿರ್ತಿ, ತಿಳ್ ತಿಳಿದಂಗೆ ಆರ್ಡರ್ ಮಾಡ್ತಿರ್ತಿ. ಒಮ್ಮೆ ಮಟನ್ ಮಾಡಂತಿ, ಒಮ್ಮೆ ಚಿಕನ್ ಮಾಡಂತಿ, ಒಮ್ಮೆ ಫಿಶ್ ಫ್ರೈ ಮಾಡಂತಿ, ಒಮ್ಮೆ ಎಗ್ ರೈಸ್ ಮಾಡಂತಿ. ಯಪ್ಪ, ಇಷ್ಟೆಲ್ಲ ಮಾಡಕ್ ನನ್ನ ಕೈಲಾಗಲ್ಲಪ್ಪ. ಒಂದ್ ನಿಮಿಷ ತಡ್ರಿ ತಡ್ರಿ ಅಕ್ಕ. ಅಯ್ಯಪ್ಪ, ಇಷ್ಟೊಂದು ಕೆಲ್ಸ ಇರ್ತಾವ.
ಏಯ್, ನೀನೇನ ಇಷ್ಟ ಕೆಲ್ಸಕ್ಕೆ ಅಷ್ಟೊಂದು ಕೆಲಸ ಅಂತ ಹೇಳಕತ್ತಿ? ಮೈಗಳ್ಳಿ ಇದ್ದಂಗೆ ಅದೆಯಲ್ಲ.
ಹಂಗಿದ್ರೆ ನಿಮ್ ಕೆಲ್ಸ ನೀವೇ ಮಾಡ್ಕೊರಿ.
ಒಬ್ಬ ಸಿನಿಮಾ ಡೈರೆಕ್ಟ್ರು ಅವ್ರ ಕೆಲಸ ಅವ್ರು ಯಾವತ್ತೂ ಮಾಡ್ಕೇಳಲ್ಲ.
ದೊಡ್ಡ ದೊಡ್ಡ ಕೆಲ್ಸದಲ್ಲಿರೋರು ತಮ್ಮ ಕೆಲ್ಸ ತಾವ ಮಾಡ್ಕೊಂತಾರ. ದೊಡ್ಡ ದೊಡ್ಡ ಕೆಲ್ಸದಲ್ಲಿರೋರು ಅವ್ರ ಮನೆ ಕೆಲ್ಸ ಅವರೇ ಮಾಡ್ತಾರ. ಆದ್ರೆ ನೀನು ಮನೇಲಿ ಒಂದ್ ಕಪ್ ಚಾನು ಮಾಡಲ್ಲ.
ಅದೆಲ್ಲ ಇರಲಿ, ನಿನ್ ಸಂಬಳ ಎಷ್ಟು ತಗೊಂತಿ?
ಆರ್ ಸಾವಿರ.
ಹೆಂಡತಿ ಮಾತು, ಗೌರ್ಮೆಂಟ್ ಡಾಕ್ಟರ್ ಕೊಡೋ ಗುಳಿಗಿ ಎರಡು ನಿಮ್ಮ ಒಳ್ಳೇದಕ್ಕ. ಆದ್ರೂ ನಂಬಿಕೆ ಮಾಡಿ ಯಾರೂ ತಗೊಳಂಗಿಲ್ಲ.
ರೀ, ನಾನ್ ನೋಡಾಕ್ ಬಂದಾಗ ನಾ ಅಪ್ಪನ ಜೊತೆ ಏನೋ ಮಾತಾಡತಿರ್ಲ.
ಓ ಅದಲ್ಲ, ನಾ ಹೇಳ್ದ ಮರ್ತಿದ್ ನೋಡ. ಏನಿಲ್ಲ, ಸೇಮ್ ಕಲರ್ದಾಗ ಬ್ಯಾರೆ ಡಿಸೈನ್ ತೋರ್ಸ್ ಅಂತ ಹೇಳಿದ್ನೆ.